ಹೇಳೋದು ಇಲ್ಲ.
ಸರ್, ಈಗ ನೀವು ಡಿ ಸಿ ಸಿ ಬ್ಯಾಂಕ್
ಎನ್ಕ್ವೈರಿಗೆ ಹಾಕಿದಾಗ ಎನ್ಕ್ವೈರಿಗೆ ಹಾಕಿದಾಗ ಯಾಕೆ ನೀವು ಸ್ಟೇ ತಗೊಂಡ್ಬರ್ತೀರಾ? ಅಲ್ಲಿಗೆ ನೀವು ತಪ್ಪು ಮಾಡಿದ್ದೀರ ಅಂತ ನಾವು ಅನ್ಕೊಳ್ತೀವಿ. ಹಂಗಾದ್ರೆ ಸ್ಟೇಗೆಲ್ಲ ವೆಕೆಟ್ ಮಾಡ್ಸ್ಕೊಂಡ್ ಬನ್ನಿ, ಎನ್ಕ್ವೈರಿ ಆಗೋದಾಗ್ಲಿ ಎಲ್ಲ. ಇಷ್ಟೊತ್ತು ಎನ್ಕ್ವೈರಿಗೆಲ್ಲ ಆಗಿತ್ತು, ಕೋರ್ಟ್ ಅಲ್ಲಿ ಇವಾಗ ಸ್ಟೇ ಇರೋದ್ರಿಂದ ಎಲೆಕ್ಷನ್ ಆಗಿಲ್ಲ.
ಈಗ ಸೇಮ್ ಕ್ವಶನ್ ಅನ್ನ ಕೊಟ್ಟು ಕೋಮುಲ್ಗೆ ಪ್ರಶ್ನೆ ಮಾಡ್ತಾರೆ.
ಯಾರು?
ಕೋಮುಲಲ್ಲಿ ಕೂಡ ಹಗರಣಗಳಾಗಿ ತನಿಖೆ ಮಾಡಿಸಿ ಅಂತ ಎಸ್ ಎನ್ ಕೇಳ್ತಾ ಇದ್ದಾರೆ.
ಒಂದಷ್ಟು ಜನ ನೀವು ಹೇಳಿದ್ರಲ್ಲ, ಇವಾಗ
ಹೌದು, ಮಾಡ್ಲಿ ತನಿಖೆ. ಯಾರು ಕೋಮುಲಲ್ಲಿ ತನಿಖೆ ಆಗ್ಬಾರ್ದು ಅಂತ ಯಾರಾದ್ರೂ ಸ್ಟೇ ತಗೊಂಡಿದ್ದಾರಾ? ಕೋರ್ಟ್ಗೆ ಹೋಗಿದ್ದಾರಾ? ನೋ,
ಕೋರ್ಟ್ಗೆ ಹೋಗ್ತೀವಿ, ತನಿಖೆ ವಿಚಾರ ತನಿಖೆ ವಿಚಾರ ಕೋರ್ಟ್ಗೆ ಹೋಗ್ತೀವಿ.
ಕೋರ್ಟ್ಗೆ ಹೋಗಿಲ್ಲ ಯಾರು. ಹೋಗಿ ಹೋಗೋದು ಬಿಟ್ಬಿಡಿ, ಹೋಗ್ತಾ ಇಲ್ಲ, ಹೋಗ್ತಾನೂ ಇಲ್ಲ. ತನಿಖೆ ಆಗ್ಲಿ, ನಾವು ಒತ್ತಾಯ ಮಾಡ್ತೀವಿ. ಕೋಮಲೆಲ್ಲನಾದ್ರೂ ಅವ್ಯವಹಾರ ತನಿಖೆ ಆಗಬೇಕು. ಆ ತನಿಖೆ ಆಗಿ ಅದನ್ನ ಯಾರು ತಪ್ಪು ಮಾಡಿದ್ರೆ ಅವ್ರು ಅನುಭವಿಸ್ಬೇಕು ಅಂತ ನಾವ್ ಹೇಳ್ತೀವಿ.
ಡಿ ಸಿ ಸಿ ಬ್ಯಾಂಕ್ ಕೋಮುಲ್ ಎರಡು
ಹೌದು, ಎರಡೂ ಆಗ್ಲಿ, ಯಾವ್ದಾಗ್ಲಿ ಸರ್. ನಮ್ಮ ಸಮಸ್ಯೆಗಳ್ರಿ, ನಮ್ಮ ಜನ ಸಮಸ್ಯೆ ರೀ, ನಮ್ಮ ರೈತರ ಸಮಸ್ಯೆ ರೀ ಎರಡು. ಡಿ ಸಿ ಸಿ ಬ್ಯಾಂಕ್ ಎರಡು ನಮ್ಮ ರೈತರು, ರೈತರ ರಕ್ತ, ರೈತರ ಕಷ್ಟ ಕಟ್ಟಿರೋದು ಆ ಸಮಸ್ಯೆಗಳನ್ನ ಬೆವರಲ್ಲಿ ಕಟ್ಟಿರೋದು.
ಬೆವರಲ್ಲಿ
ಯಾರೇ ತಪ್ಪು ಮಾಡಿದ್ರು ಆ ರಾಮಲಿಂಗೇಶ್ವರ ಸ್ವಾಮಿ ಹತ್ರ ಕೇಳ್ಕೊಳ್ತೀನಿ, ಯಾರ್ಗ ಆ ಎರಡು ಸಮಸ್ಯೆನಲ್ಲಿ ಯಾರಾದ್ರೂ ತಪ್ಪು ಮಾಡಿ ದುಡ್ಡು ತಿಂದು ಏನಾದ್ರೂ ಆಗಿದ್ದೆ ಅವರಿಗೆ ಕುಷ್ಠರೋಗ ಬರ್ಲಿ, ಹಾರ್ಟ್ ಅಟ್ಯಾಕ್ ಬರ್ಲಿ, ಶುಗರ್ ಬರ್ಲಿ, ಬಿ ಪಿ ಬರ್ಲಿ, ಕ್ಯಾನ್ಸರ್ ಬರ್ಲಿ, ಬ್ರೈನ್ ಟ್ಯೂಮರ್ ಬರ್ಲಿ, ಅವ್ರಿಗೆ ಎಲ್ಲವೂ ಬರ್ಬೇಕು.
ಕಾಪಾಡಿ.
ಯಾರಾದ್ರೂ ಅದ್ರಲ್ಲಿ ದುಡ್ಡು ತಿಂದಿರೋರ್ಗೆ ಅವ್ಯವಹಾರಗಳು ಮಾಡಿದ್ರೆ ಇದೆಲ್ಲ ಬರ್ಲಿ ಅವ್ರಿಗೆ. ಕೋರ್ಟ್ ಅಲ್ಲಿ ಸ್ಟೇ ವೆಕಟ್ ಮಾಡಕ್ಕಲ್ರಿ ಫಸ್ಟ್ ಅವ್ರನ್ನ. ಸ್ಟೇ ನನ್ ತಗೊಂಡು ಕೇಸ್ ವಾಪಸ್ ತಗೊಳಕ್ಕಿಲ್ರಿ. ಎನ್ಕ್ವೈರಿ ಆಗ್ಲಿ, D C C bank D C C bank enquiry ಆಗ್ಲಿ, ಏನೇನಿದೆ ಎಲ್ಲ ಎನ್ಕ್ವೈರಿ ಆಗ್ಬಿಲ್ಲ ಒಂದ್ ಕಡೆಯಿಂದ. ನಮ್ಮ ಹತ್ರನೂ ವಿಡಿಯೋಸ್ ಇದಾವೆ, ಫೋಟೋಸ್ ಇದಾವೆ, ಎಲ್ಲ ಇದಾವೆ. ನಾವು ಎತ್ಕೊಂಡ್ ಬಂದು ಕೊಡ್ತೀವಿ ಒಂದ್ ದಿವಸ ಮೀಡಿಯಾಗ ನಿಮಗೆ.
ಸರ್ ಸರ್ ಈಗ ಜಮೀರ್ ಅಹಮದ್ ಅವರು ಸರ್, ಏನು ಬಿಜೆಪಿ ಮತ್ತು ಜೆ ಡಿ ಎಸ್ನ ಹದಿಮೂರರಿಂದ ಹದಿನಾರು ಶಾಸಕರು ನಮ್ಮ ಸಂಪರ್ಕದಲ್ಲಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಸರ್.
ಅದು ಜಮೀರ್ ಅಹಮದ್ ಅವ್ರನ್ನೇ ಕೇಳ್ಬೇಕು, ನನಗೆ ಗೊತ್ತಿಲ್ಲ ಅದು.
ಅಲ್ಲ ಸರ್, ಅಲ್ಲ, ಈಗ ನಡೀತಾ ಇರೋ ಬೆಳವಣಿಗೆ ಸರ್, ಅಂದರೆ ಡಿ ಕೆ she ಅವರು ಬಿಜೆಪಿಗೆ ಹೋಗ್ತಾರೆ ಅನ್ನೋ ಮಾತು ಸಹ ಕೇಳಿ ಬರ್ತಾ ಇರೋದು.
ನೋಡಿ, ಯಾವುದೇ ಕಾರಣಕ್ಕೂ ಒಂದು ಮಾತ್ರ ಜ್ಞಾಪಕ ಇಟ್ಕೊಳ್ಳಿ, ನಮ್ಮ deputy C M K P C C ಅಧ್ಯಕ್ಷರಾದಂಥ D K Shivakumar ಸಾಹೇಬರು ನಾಯಕತ್ವದಲ್ಲಿ ಈ ಸಲ ನಾವು ಸರ್ಕಾರವನ್ನ ರಚನೆ ಮಾಡಿದ್ದೇವೆ. ಅವರ ನಾಯಕತ್ವದಲ್ಲಿ ಸರ್ಕಾರವನ್ನ ರಚನೆ ಮಾಡಿದ್ದೇವೆ. ನಮ್ಮ ಹಿರಿಯರಾದಂಥ ಸಿದ್ದರಾಮಣ್ಣ ಅವರು ಮುಖ್ಯಮಂತ್ರಿ ಆಗಿದ್ದಾರೆ. ಪಾರ್ಟಿ ಬಿಟ್ಟು ಹೋಗ್ತಾರೆ, ಬಿಜೆಪಿ ಬಿಟ್ಟು ಹೋಗ್ತಾರೆ ಅನ್ನೋ ಮನುಷ್ಯ ಅಲ್ಲ ಅವರು. ಪಾರ್ಟಿ ಕಡವ್ ಕಟ್ಟೋರು. ಇನ್ನ ಪಾರ್ಟಿ ಕಟ್ಟಿ ಆ ಶಕ್ತಿ, ಅವ್ರ ಶಕ್ತಿನ ಇನ್ನ ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ ತುಂಬ ಇವಾಗ ತುಂಬಿರೋದಲ್ಲದೆ ಇನ್ನ ಅತಿ ಹೆಚ್ಚು ಶಕ್ತಿಯನ್ನ ಡಿ ಕೆ ಶಿವಕುಮಾರ್ ಸಾಹೇಬರು ಕಾಂಗ್ರೆಸ್ ಪಕ್ಷಕ್ಕೆ ತುಂಬ್ತಾರೆ. ನೀವು ಮಾಧ್ಯಮದವರು, ಪ್ರಿಂಟ್ ಮೀಡಿಯಾ, ಎಲೆಕ್ಟ್ರಾನಿಕ್ ಮೀಡಿಯಾ, ನೀವು ಬಿಜೆಪಿಗೆ ಹೋಗ್ತಾರೆ, ಅಲ್ಲಿ ಹೋಗ್ತಾರೆ, ಇಲ್ಲ ಹೋಗ್ತಾರೆ, ದಯವಿಟ್ಟು ಹಾಕ್ಬೇಡ್ರಿ. ಅದೆಲ್ಲ ಸುಳ್ಳು ಮಾಹಿತಿಗಳು.
ಅಲ್ಲ ಸರ್, ಶ್ರೀರಾಮುಲು ಹೇಗೆ ಹೇಳಿದ್ದಾರೆ, ಸಾಧ್ಯತೆ ಇದೆ ಅಂತ ಹೇಳ್ಬಿಟ್ಟು.
ಯಾರು ಸಾಧ್ಯತೆ ಅವರು ಕಾಂಗ್ರೆಸ್ ಸೇರ್ತಾರೆ ಅಂತ ಸಾಧ್ಯತೆಗಳಿದೆ ಅಂತ ಹೇಳಿರ್ತಾರೆ.
ಡಿ ಕೆ she ಅವರು ಡಿ ಕೆ she ಅವರು ಬರೋ
ನೀವು ಶ್ರೀರಾಮುಲು ಕಾಂಗ್ರೆಸ್ ಸೇರ್ತಾರೆ ಅಂದ್ಬಿಟ್ಟು ಇಷ್ಟು ದಿವಸ ನೀವೇ ಹೊಡೆದ್ರಲ್ಲ ಟಿವಿಗಳಲ್ಲಿ, ಸೇರಿದ್ರ ಕಾಂಗ್ರೆಸ್ ಅವರು?
ಬಹಳ ದಿನಗಳಿಂದ ಇದೆ.
ಶ್ರೀರಾಮುಲು ಹೇಳೋದು ಅದೆಲ್ಲ ನಂಬೇಡಿ, ಯಾರು ಹೇಳಿದ್ದು ನಂಬೇಡಿ. ನೀವು ಬೇಕು ಅಂದ್ರೆ ಡೈರೆಕ್ಟ್ ಆಗಿ ನಮ್ಮ deputy C M D K Shivakumar ಸಾಹೇಬ್ರು ಏನ್ ಹೇಳ್ತಾರೆ ಅದನ್ನ ಕೇಳಿ, ಅವ್ರನ್ನೇ ಕೇಳಿ. ಅವ್ರ ಪಕ್ಷ ಕಟ್ಟಿರೋರು ರಾತ್ರಿಯಲ್ಲಿ.
ರಾತ್ರಿ ನಿದ್ದೆ ಇಲ್ಲದೆ ಪಕ್ಷ ಕಟ್ಟಿದ್ದಾರೆ. ನಿದ್ದೆ ಹೋಗಿಲ್ಲ ಅವರು, ಬರೀ ಕಾರುಗಳಲ್ಲೇ ನಿದ್ದೆ ಹೊಡ್ಕೊಂಡು ಇಟ್ಬಿಟ್ಟವ್ರೆ. ಅಂತ ಪಕ್ಷ ಕಟ್ಟೋರು ಪಕ್ಷ ಬಿಟ್ಟು ಹೋಗ್ತೀನಿ ಅಂತ ಹೇಳ್ತಾರೆ. ಯಾರನ್ನ ನಂಬೋ ವಿಚಾರಣ ಇದು? ನಂಬೋ ವಿಚಾರಣೆ ಅಲ್ಲ ಇದು.
ಯಾಕೋ ಅವ್ರ ನಡವಳಿಕೆ ಹಂಗಿದೆ ಸರ್ ಇತ್ತೀಚೆಗೆ.
ಏನು ನಡವಳಿಕೆ ತುಂಬಾ ಚೆನ್ನಾಗಿದೆ, ಆರಾಮಾಗಿದ್ದಾರೆ, ಒಳ್ಳೆ ನಡವಳಿಕೆ ಇದೆ.
ಮಾತಾಡಿ ಸರ್.
ಕಾಂಗ್ರೆಸ್ ಪಕ್ಷದಲ್ಲಿ ಅವ್ರ ಶಕ್ತಿ, ಅವ್ರ ಬಲ ತುಂಬಾ ಇದೆ. ಈವರೆಗೆ ಅವ್ರ ನಾಯಕತ್ವದಲ್ಲಿ ನಾವು ಕಾಂಗ್ರೆಸ್ ಪಕ್ಷ ರಚನೆ ಮಾಡಿದ್ವಿ. ಮುಂದಕ್ಕೂ ಮುಂದಿನ ದಿನಗಳಲ್ಲಿ ಅವ್ರ ನಾಯಕತ್ವದಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಪಕ್ಷವನ್ನು ನಾವು ತರ್ತೀವಿ.
ಯಾಕಂದ್ರೆ ಇತ್ತೀಚೆಗೆ ಡಿ ಸಿ ಇವ್ರನ್ನ ಅಮಿತ್ ಶಾ ಅವ್ರನ್ನ ಕೂಡ ಭೇಟಿ ಮಾಡಿದ್ರು.
ಸಿ ಎಂ ಬದಲಾವಣೆ ಆಗುತ್ತೆ ಸರ್? ಸರ್, ಸಿ ಎಂ ಬದಲಾವಣೆ ಆಗುತ್ತೆ ಮುಂದೆ?
ಆ ಯಾರು ಬದಲಾವಣೆ ಆಗಲ್ಲ.
ಸಿ ಎಂ ಬದಲಾವಣೆ ಆಗುತ್ತೆ
ಕೊತ್ತೂರು ಮಂಜುನು ಬದಲಾವಣೆ ಆಗಲ್ಲ, ಅನಿಲ್ ಅಣ್ಣನು ಬಂದು, ನಾನು ಎಮ್ ಎಲ್ ಎ ಆಗಿರ್ತೀನಿ, ಅವ್ರು ಎಮ್ ಎಲ್ ಸಿ ಆಗಿರ್ತಾರೆ, ಅವ್ರು ಸಿ ಎಂ ಆಗಿರ್ತಾರೆ, ಅವ್ರು ಡೆಪ್ಟಿ ಸಿ ಎಂ ಆಗಿರ್ತಾರೆ. ಕಾಂಗ್ರೆಸ್ ಪಕ್ಷದಲ್ಲಿ ಯಾವ ಗೊಂದಲ ಇಲ್ಲ, ಏನೂ ಇಲ್ಲ. ನೀವು ಆವತ್ತಿಂದ ಒಂದು ವರ್ಷಗಳಿಂದ ಚೇಂಜು, ಇದು ಚೇಂಜು, ಮಂತ್ರಿಗಳು ಚೇಂಜು, ಇವು ಚೇಂಜು, ಅವು ಚೇಂಜು, ಟಿವಿಗಳು ಆಗ್ತಾನೆ ಇದ್ದೀರಾ. ಆದ್ರೆ ಎಲ್ಲೂ ಏನೂ ಚೇಂಜ್ ಆಗಿಲ್ಲ. ಒಂದೇ ಒಂದು ಒಂದು ಹೆಜ್ಜೆನೂ ಹಂಗೆ ಪಕ್ಕಕ್ಕೆ ಹೋಗಿಲ್ಲ. ನೀವು ಹೇಳಿರೋದು ಯಾವುದು ಇಲ್ಲ. ದಯವಿಟ್ಟು ಏನೂ ಆಗಲ್ಲ ಅಂತ ಇವತ್ತಿಂದ ಮೀಡಿಯಾಗಳಲ್ಲಿ ಮಾತಾಡ್ತಾರೆ.
ಸರ್? ಸಮೃದ್ಧಿ
ಯಾವ್ದಾದ್ರು ಒಳಗಡೆ ಇನ್ನರ್ ಆಗಿ ಅವ್ರಿಗೆ ಯಾರಾದ್ರೂ ನಮ್ಮ ಹೈಕಮಾಂಡ್ ಯಾರಾದ್ರೂ ಲಿಂಕ್ ಇದ್ದೇನಾದ್ರೂ ಹೇಳಿರ್ಬೋದೇನೋ. ನಮಗೂ ಆ ಥರ ಲಿಂಕ್ಸು ಆ ಥರ ದೊಡ್ಡ ಮಟ್ಟದಲ್ಲಿ ಯಾವುದು ನಮಗಿಲ್ಲ. ನಮಗೇನಾದ್ರು ಜಿಲ್ಲಾ ಮಟ್ಟದ ಒಳಗಡೆ ನಮಗೆ ಗೊತ್ತಿರುವಂತ ಇದೆ. ಬಹುಶಃ ಅವ್ರಿಗೇನಾದ್ರು ಪರ್ಸನಲ್ ಆಗಿ ಡೆಲ್ಲಿ ಮೂಲಗಳಿಂದ ಹೈಕಮಾಂಡ್ ಇಂದ ಏನಾದ್ರು ಮಾಹಿತಿಗಳಿರೋದ್ರಿಂದ ಹೇಳಿರ್ಬೋದು. ನಮಗೆ ಅದು ಮಾಹಿತಿ ಇಲ್ಲ, ನಮ್ಗೆ ಗೊತ್ತೂ ಇಲ್ಲ.
ಸರ್, ಮತ್ತೆ ಕೋಲಾರದಲ್ಲಿ ನಡೆದ ಜನಪರ ಉತ್ಸವದ ಬಗ್ಗೆ
ಉತ್ಸವದಲ್ಲಿ ಜಿಲ್ಲಾಧಿಕಾರಿಗಳು ಎಲ್ಲ ಶಾಸಕರಿಗೂ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪೂರ್ವಭಾವಿ ಸಭೆಗೆ ಎಲ್ಲರನ್ನೂ ಕರೆದಿದ್ದಾರೆ. ಜಿಲ್ಲಾಧಿಕಾರಿಗಳಿಗೆ ನಾನೇ ಖುದ್ದಾಗಿ ಕೇಳಿದೆ, ಸರ್ ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ ಅಂತ ಕೇಳಿದೆ. ಎಲ್ಲರಿಗೂ ನಾನೇ ಫೋನ್ ಮಾಡಿ ಪೂರ್ವಭಾವಿ ಸಭೆಗೆ ಕರೆದಿದ್ದೀನಿ ಅಂತ ಹೇಳಿದ್ದಾರೆ. ಜಿಲ್ಲಾಧಿಕಾರಿಗಳು ನನ್ನನ್ನು ಕರೆದಿದ್ರು, ನಾನು ಹೋಗಿದ್ದೀನಿ. ನನ್ನ ಜೊತೆಗೆ ಅವತ್ತು ಬಂದಿದ್ದು ಅನಿಲಣ್ಣ ಬಂದಿದ್ರು, ಗೋವಿಂದರಾಜ್ ಅವ್ರು ಬಂದಿದ್ರು, ವೆಂಕಟಶಿವಾರೆಡ್ಡಿ ವೆಂಕಟಶಿವಾರೆಡ್ಡಿ ಅವ್ರು ಬಂದಿದ್ರು, ಇಲ್ಲ ವೆಂಕಟಶಿವಾರೆಡ್ಡಿ ಬಂದಿದ್ರು, ನಂಜೇಗೌಡರು ಬಂದ್ರು. ವೆಂಕಟಶಿವಾರೆಡ್ಡಿ ಬಂದು ಹೋಗ್ಬಿಟ್ರು ಅವರು, ನಂಜೇಗೌಡರು ಬಂದಿದ್ರು. ಇವರು ಮಿಕ್ಕಿದವರು ಬಂದಿಲ್ಲ.
ಎಂ ಪಿ ಕೂಡ ಬಂದಿದ್ರು.
ಎಂ ಪಿನು ಎಂ ಪಿನು ಕಾರ್ಯಕ್ರಮಕ್ಕೆ ಬಂದಿದ್ರು, ಪೂರ್ವಭಾವಿ ಸಭೆಗೆ ಬಂದಿಲ್ಲ. ಆದ್ರೆ ಮಿಕ್ಕಿದವರು ಬಂದಿಲ್ಲ. ಡಿ ಸಿ ಅವರು ಎಲ್ಲರಿಗೂ ಮಾಹಿತಿ ಕೊಟ್ಟಿದ್ದಾರೆ. ಅವ್ರವ್ರ ಆಫೀಸ್ಗಳಿಗೆ, ಅವ್ರವ್ರ ಮನೆಗಳಿಗೆ ಎಲ್ಲರಿಗೂ ಇನ್ವಿಟೇಷನ್ ಕೊಟ್ಟಿದ್ದಾರೆ. ಅವರು ಬಂದಿಲ್ಲ ಅಂತ ಹೇಳಿದ್ರೆ ನಾವೇನು ಮಾಡೋದು?
ಸರ್?
Okay sir.
ಇದ್ರಲ್ಲ ಸರ್, ಇವ್ರು ಹೇಳ್ಬೇಕು ಸರ್ ಹಗರಣ ಏನೇನಾಗಿದೆ ಅಂತ.
ನನಗೆ ಅವ್ರ ಬಗ್ಗೆ ಗೊತ್ತಿಲ್ಲ. ಇವ್ರಿಬ್ರು ಬ್ಯಾಂಕ್ ಅಲ್ಲಿ ಇದ್ರು, ಏನಾದ್ರು
ನೋಡಿ ಆ ಕಡೆ ಎರಡು ನಿಮಿಷ ಹೇಳ್ಬಿಡಿ.
ಇವಾಗ ರಘು, ಇದು ನೀವು ರೆಕಾರ್ಡ್ ಮಾಡ್ಕೊಂಡು ಮಾಡ್ಕೊಳ್ರಿ.
ಆ ಸಮಯದಲ್ಲಿ ಅದು ಹಗರಣಗಳಾಗಿಲ್ಲ.
Chintamani D C C bank manager ಯಾಕೆ ಸಸ್ಪೆಂಡ್ ಆದ್ರು?
ಇಪ್ಪತ್ತೈದು ಲಕ್ಷ ಮಿಸ್ಯೂಸ್ ಆಗಿತ್ತಲ್ಲ ಸರ್, ಡೈರೆಕ್ಟ್ ಕ್ಯಾಶ್ ಡ್ರಾ ಮಾಡಿದ್ರು.
ಎಲ್ಲೋಯ್ತು? ಇನ್ನೊಂದು ಬ್ಯಾಂಕ್ ಪ್ರೆಸಿಡೆಂಟ್ ಯಾರು? ಶಿಡ್ಲಘಟ್ಟ ಅಲ್ಲಣ್ಣ,
ಶಿಡ್ಲಘಟ್ಟ ಅಲ್ಲ ಸರ್, ಇದು ಬಾಗೇಪಲ್ಲಿ
Bagepalli. Bagepalli Gudibande D C C bank manager ಯಾಕೆ ಸಸ್ಪೆಂಡ್ ಆದ್ರು?
ಕೋಲಾರ.
ಅವರು ಬ್ಯಾಂಕ್ಗೆ ದುಡ್ಡು ಜಾಸ್ತಿ ಸೇರಿಸ್ಬಿಟ್ಟವ್ರೆ, ರೈತರಿಗೆ ಜಾಸ್ತಿ ಕೊಟ್ಬಿಟ್ಟವ್ರೆ ಅಂತ ಸಸ್ಪೆಂಡ್ ಮಾಡಿದ್ರ?
ಸರ್. ಅದನ್ನ ನಾವು ನಮ್ಮ ಡೈರೆಕ್ಟರ್ ಕೇಳಬೇಕು.
ಏನಿದೆ ಅವ್ರು ಹೇಳ್ಬೇಕು.
ನಾವು ಅವರು ಡಿ ಸಿ ಸಿ ಬ್ಯಾಂಕ್ ಬಗ್ಗೆ ನನಗೆ ಗೊತ್ತಿಲ್ಲ. ಹತ್ತೊಂಬತ್ತು ಸ್ಟೇಗಳಿದೆ. ಹತ್ತೊಂಬತ್ತು ಸ್ಟೇಗಳನ್ನ ವೆಕೆಟ್ ಮಾಡ್ಸ್ಕೊಂಡು ಬನ್ನಿ. ವೆಕೆಟ್ ಮಾಡ್ಸಕ್ ಹೇಳಿ, ಎನ್ಕ್ವೈರಿ ಆಗೋದಾಗ್ಲಿ, ನಿಜ ತಪ್ಪು ಏನಿದೆ ಆಚೆ ಬಂದ್ಬಿಡ್ಲಿ. ಯಾಕೆ ಯಾವಾಗ್ಲೂ ಇದ್ರ ಬಗ್ಗೆ ಮಾತಾಡಿ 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 ಸುಳ್ಳುಗಳು ಯಾಕೆ ಹೇಳ್ತಾರೆ? ರೈತರು ಬ್ಯಾಂಕು, ರೈತರಿಗೆ ಹಾಳು ಮಾಡ್ಬಿಟ್ರು, ಇವ್ರನ್ನ ಹಾಳು ಮಾಡ್ಬಿಟ್ರು, ರೈತರಿಗೆ ತೊಂದರೆ ಕೊಟ್ರಿ. ಯಾರ್ರೀ ತೊಂದರೆ ಕೊಟ್ಟಿದ್ದು? ನಾವ್ಯಾರಾದ್ರೂ ಕೋರ್ಟ್ಗೆ ಹೋಗಿದೀವಾ? ಪಬ್ಲಿಕ್ ಯಾರಾದ್ರೂ ಕೋರ್ಟ್ಗೆ ಹೋಗಿದಾರಾ? ಹೋಗಿರೋದೇ ನೀವೇ ರೀ ಕೋರ್ಟ್ಗೆ. ಕೋರ್ಟ್ಗೆ ಹೋಗಿರೋದೇ ನೀವೇ. ಕೋರ್ಟ್ಗೆ ಹೋಗಿರೋದೇ ಗೋವಿಂದ ಗೌಡ್ರು ಕೋರ್ಟ್ಗೆ ಹೋಗಿರೋದು. ಎನ್ಕ್ವೈರಿ ಮಾಡಕ್ ಬಿಡ್ರಿ. ನೀವು ತಪ್ಪು ಮಾಡಿಲ್ಲ ತಾನೆ? ಎಸ್, ನೀವು ತಪ್ಪು ಮಾಡಿಲ್ಲ, ಅಕ್ಸೆಪ್ಟ್. ಎನ್ಕ್ವೈರಿ ಬಿಡಿ. ಯಾರೋ ಒಂದು ಎಂ ಡಿನ ಹಾಕಿದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ? ತಿರ್ಗಾ ಇನ್ನೊಬ್ಬರನ್ನ ಹಾಕಿದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ? ಎಲೆಕ್ಷನ್ ಮಾಡಿ ಅಂದ್ರೆ ಅದ್ರ ಮೇಲೆ ಸ್ಟೇ ತರ್ತೀರಾ? ಸ್ಟೇ ಕಾಪಿ ನಿಮ್ಗೆಲ್ಲರೂ.